ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಸ್ವಾಗತ. ಇದು ಒಬ್ಬ ವಿದ್ಯಾರ್ಥಿ ತಾನು ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು, ತಾನು ಡಾಕ್ಟ್ರೇ ಆಗಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅವನ ಒಂದು ಆಸೆ ಫಲಿಸೋದಿಲ್ಲ. ಅದು ಯಾಕೆ ಅನ್ನೋದನ್ನು ನಾವು ವಿಸ್ತಾರವಾಗಿ ವಿಸ್ತೃತವಾಗಿ ಹೇಳ್ತಾ ಇದ್ದೀವಿ. ಅಯ್ಯೋ ರೀ, ಬನ್ರಿ ಇಲ್ಲಿ, ಮಗ ಏನು ಮಾಡ್ಕೊಂಬಿಟ್ಟಿದ್ದಾನೆ ನೋಡ್ರಿ, ಬನ್ರಿ ಇಲ್ಲಿ, ಆಕೆ ಕರಿತಾ ಇದ್ರು. ಲಕ್ಷ್ಮಮ್ಮನಿಗೆ ಮಗ ಅಂದರೆ ಪಂಚಪ್ರಾಣ. ನಿನ್ನೆ ರಾತ್ರಿ ಆರಾಮಾಗೇ ಇದ್ದ. ಬೆಳಗ್ಗೆ ಎದ್ದೇಳಬೇಕಾದ್ರೆ ನೇಣಿಗೆ ಕೊಳ್ಳೊಡ್ಬಿಟ್ಟಿದ್ದಾನೆ. ಅಪ್ಪ ತಿಪ್ಪಯ್ಯ ಬಂದು ನೋಡಿದ್ರು. ಮಗನನ್ನು ಆ ಸ್ಥಿತಿಲಿ ನೋಡಿ ಅವರ ಎದೆ ಹೊಡೆದೋಯ್ತು. ಮಗನೇ, ಯಾಕೋ ಮಗನೇ ಮಗನೇ ಹೋಗಿ ತಬ್ಕೊಳ್ಳೋದಕ್ಕೆ ನೋಡಿದ್ರು. ಅಷ್ಟರಲ್ಲಾಗಲೇ ಆತನ ಪ್ರಾಣ ಪಕ್ಷಿ ಆರಿ ಹೋಗಿತ್ತು. ಚೇರಿಂದ ಕಾಲು ಮಾತ್ರ ಕೆಳಗಡೆ ನೇತಾಡ್ತಾ ಇತ್ತು. ನಾಲಿಗೆ ಹೊರಗಡೆ ಬಂದಿತ್ತು. ಗಂಟಲು ಬಿಗದಿತ್ತು. ಅವನನ್ನು ಕೆಳಗೆ ಇಳಿಸಿದ್ರು. ಒಂದೇ ನಿಮಿಷದಲ್ಲಿ ಕಾಳ್ಗಿಚ್ಚಿನಂತೆ ಊರಲ್ಲೆಲ್ಲ ಸುದ್ದಿ ಹಬ್ಬಿತ್ತು. ನೋಡ್ರಿ, ಅವನ ಮಗ ಹಿಂಗೆ ಮಾಡ್ಕೊಂಬಿಟ್ನಂತೆ, ಅದೇನು ಕತೆನೋ ಏನೋ, ಚೆನ್ನಾಗೇ ಇದ್ನಪ್ಪ, ನೆನ್ನೆಲ್ಲ ನಾನೇ ಮಾತಾಡ್ಸಿದ್ನಪ್ಪ, ಹ್ಞೂ ಆಂಟಿ ಅಂತ ಮಾತಾಡ್ಸ್ಕೊಂಡು ಹೋದ್ನಪ್ಪ, ಅದೇನಾಯ್ತು ಇದ್ಕಿದ್ದಂಗೆ ಹಿಂಗೆ? ಅಯ್ಯೋ ಅದೇನೋ ಬೇರೆ ಓದಬೇಕಿತ್ತಂತೆ, ಇದು ಓದದ್ನಂತೆ ಹೇಳು. ಪಕ್ಕದ ಮನೆ ಸುಬ್ಬಮ್ಮ ಹೇಳಿದಾಗ ಎದುರು ಮನೆ ಪಂಕಜ, ಅಯ್ಯಯ್ಯಯ್ಯ ನಮಗೆ ಗೊತ್ತಿಲ್ಲದ್ದು, ನಮ್ಮ ಮಕ್ಕಳು ಓದ್ದಿಲ್ಲದ್ದು, ನಾವು ನೋಡ್ದಿಲ್ಲದ್ದು, ಏನಿತ್ತ ಒಳಗಡೆ ಓದೋದೊಂದು ಹೇಳ್ತಾ ಇದ್ದಾರೆ ಅಷ್ಟೇ. ಯಾರು ಏನು ಲವ್ ಮಾಡಿದ್ನೋ, ಯಾರು ಏನು ಕೈ ಕೊಟ್ಟರೋ, ಇಲ್ಲ ಯಾರ ಸಾಲ ಗೀಲ ಮಾಡಿದ್ದೇನೋ, ಅದೇನೋ ಬರ್ತೈತಂತಲ್ಲಪ್ಪ ಆನ್ಲೈನ್ ಬೆಟ್ಟಿಂಗು ಅಂತ, ಅದನ್ನೇನೋ ಮಾಡ್ಗಿಡ್ಬಿಟ್ಟಿದ್ನೇನೋ ಯಾರಿಗೆ ಗೊತ್ತು, ಬಾಯಿಗೆ ಬಂದಂಗೆ ಮಾತನಾಡ್ತಾಯಿದ್ರು. ಎಲ್ರೂ ಲಕ್ಷ್ಮಮ್ಮ ಮತ್ತು ತಿಪ್ಪಯ್ಯಂಗೆ ಬೇಕಾದವರೇ. ಅದೇ ಅಲ್ವಾ ಹೇಳೋದು, ಹಿತಶತ್ರುಗಳು ಅನ್ನೋದು ಯಾವ ಸಂದರ್ಭದಲ್ಲಿ ಬರ್ತಾರೆ ಅಂದರೆ ಇಂಥ ಸಂದರ್ಭದಲ್ಲಿ ಹುಟ್ಟಿಕೊಳ್ತಾರೆ. ಆದರೆ ಅದು ಯಾವುದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಇದು ಕಾಳ್ಗಿಚ್ಚಿನಂತೆ ಪಸರಿಸಿದಾಗ ಪೊಲೀಸರು ಕೂಡ ತನಿಖೆಗೆ ಅಂತ ಬಂದರು. ಇದು ಸಹಜ ಸಾವಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದವರು ಯಾರೋ ಅನಾಮಧೇಯ, ಅವರ ಹೆಸರನ್ನು ಕೂಡ ಪೊಲೀಸರು ಹೇಳೋ ಹಾಗಿರಲಿಲ್ಲ, ಹೇಳಲಿಲ್ಲ. ನಿಮ್ಮಲ್ಲಿ ಸಾವಾಗಿದೆಯಂತೆ, ನಿಮ್ಮ ಮಗ ಸತ್ತೋದ್ನಂತೆ ಸಹಜವಾಗಿ ಕೇಳಿದರು. ಆ ದುಃಖದಲ್ಲಿ ಅವ್ರು ಏನು ತಾನೇ ಹೇಳ್ಯಾರು. ಲಕ್ಷ್ಮಮ್ಮ ತಿಪ್ಪಯ್ಯ ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡು ಅಳುತ್ತಿದ್ರೆ ವಿನಃ ಬೇರೇನೂ ಹೇಳ್ತಾ ಇರಲಿಲ್ಲ. ಸರಿ, ಇದನ್ನು ಪೋಸ್ಟ್ ಮಾರ್ಟಮಿಗೆ ಕಳಿಸ್ಬೇಕು. ಬೇಡ ಬೇಡ ಅಂಗಲಾಚಿದ್ರು. ನಮ್ಮ ಮುಂದೆ ನಮ್ಮ ಮಗನ್ನ, ಅವನ ದೇಹವನ್ನು ಕತ್ತರಿಸ್ಬೇಡ್ರಿ, ನಮಗೆ ಸಹಿಸೋಕ್ಕಾಗೋದಿಲ್ಲ, ಪ್ಲೀಸ್ ನಿಮ್ಮ ದಮ್ಮಯ್ಯ ಅಂತೀನಿ, ಕಾಲು ಹಿಡ್ಕೊಂಡ್ರು.
ಇಲ್ಲಮ್ಮ, ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನು ಮಾಡಲೇಬೇಕು, ಇಲ್ಲದೆ ಹೋದರೆ ಅದು ತಪ್ಪಾಗತ್ತೆ. ಅದು ಅಲ್ಲದೆ ನಮಗೆ ಕಂಪ್ಲೇಂಟ್ ಬರ್ದಿದ್ರೆ ನಾವೇನೂ ಮಾಡ್ತಾ ಇರಲಿಲ್ಲ. ಕಂಪ್ಲೇಂಟ್ ಬಂದಿದೆ ಅಂದಮೇಲೆ ಅದನ್ನು ನಾವು ಹಾಗೆ ಕೊಡೋದಕ್ಕಾಗೋದಿಲ್ಲ. ಅವರೇನೂ ಮಾಡೋದಕ್ಕಾಗಲಿಲ್ಲ. ಮಗನನ್ನು ಆಸ್ಪತ್ರೆಗೆ ತಗೊಂಡೋದ್ರು, ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಏನೇನು ಅಸಲಿ ವಿಚಾರ ಇತ್ತೋ ಎಲ್ಲವನ್ನೂ ತಿಳ್ಕೊಂಡ್ರು. ವಾಪಸ್ಸು ಒಂದು ಬಟ್ಟೆನಲ್ಲಿ ಬ್ಯಾಂಡೇಜ್ ಸುತ್ತದಂಗೆ ಸುತ್ತಿ ತಗೊಬಂದರು. ಮೇಲೆ ಬಿಳಿ ಹೊದಿಕೆಯನ್ನು ಹೊದಿಸಲಾಗಿತ್ತು. ಮಗನನ್ನು ಆ ಸ್ಥಿತಿಲಿ ನೋಡಿ ಕರುಳು ಕಿತ್ತು ಬಂತು ಇಬ್ಬರಿಗೂ. ಆದರೆ ಮೌನದ್ದೇ ಮಾತು, ಕಣ್ಣೀರಿನದ್ದೇ ರಾಜ್ಯಭಾರ. ಇಬ್ಬರೂ ಮಾತನಾಡಲಿಲ್ಲ. ಸುತ್ತಮುತ್ತಲಿನ ಜನ ಮಾತನಾಡ್ತಾ ಇದ್ದಿದ್ದು ಇವ್ರಿಗೆ ಕೇಳಿಸ್ತಾನೂ ಇರಲಿಲ್ಲ. ಎಲ್ಲವೂ ತನಿಖೆ ಮುಗೀತು. ಪೊಲೀಸ್ನವರು ಸಹಜ ಸಾವು ಅಂತ ಘೋಷಿಸ್ಬಿಟ್ರು. ಅಲ್ಲ ಸರ್, ನೇಣು ಹಾಕ್ಕೊಂಡಿದ್ದಾರೆ, ಸಹಜ ಸಾವು ಹೇಗೆ? ಯಾರೋ ಒಬ್ಬ ಕೆಟ್ಟ ಕುತೂಹಲದವನು ಕೇಳೇ ಬಿಟ್ಟ. ಆಗ ಪೊಲೀಸ್ ಒಳಗಡೆ ಇದ್ದ ಒಂದು ಡೈರಿನ ತಗೊಬಂದರು. ನೋಡಿ, ಇಡೀ ಮನೇನ ನಾನು ಹುಡುಕಾಡಿದಾಗ ನನಗೆ ಸಿಕ್ಕಿದ್ದು ಇದೊಂದು ಡೈರಿ ಮಾತ್ರ. ಈ ಡೈರಿ ನಿಮ್ಮ ಮಗಂದ? ಕೇಳಿದ್ರು ಆ ಇಬ್ಬರನ್ನು. ಅವರು ಆ ನೋವಿನಲ್ಲೇ ಡೈರಿ ಕಡೆಗೆ ನೋಡಿ, ಹೌದು, ಅವನು ದಿನ ರಾತ್ರಿ ಏನನ್ನೋ ಬರೆದು ಬರೆದು ಮಲಿಕೊಳ್ತಾ ಇದ್ದ. ನಮಗೆ ಓದು ಬರ ಗೊತ್ತಿಲ್ಲ ಸ್ವಾಮಿ, ಅವನೇನು ಬರಿತಾ ಇದ್ದ ಅನ್ನೋದು ಗೊತ್ತಿಲ್ಲ, ಅದರಲ್ಲೇನು ಬರೆದವರೇನೋದು ನಮಗೆ ಗೊತ್ತಿಲ್ಲ. ಆದರೆ ಮೋಸ ಮಾಡಿಬಿಟ್ಟ ಸ್ವಾಮಿ, ಇದ್ದ ಒಬ್ಬನೇ ಮಗನ ಕಳ್ಕೊಂಬಿಟ್ವಿ ಸ್ವಾಮಿ, ಕಳ್ಕೊಂಬಿಟ್ವಿ ಅಳ್ತಾ ಇದ್ರು. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಈ ಡೈರಿನಲ್ಲಿ ಏನು ಬರೆದಿದ್ದಾನೆ ಗೊತ್ತಾ ನಿಮ್ಮ ಮಗ? ಗೊತ್ತಿಲ್ಲ ಸ್ವಾಮಿ, ನಾನು ಓದ್ತೀನಿ ಕೇಳಿ. ಅವರು ಓದ್ತಾ ಹೋದರು. ಅಪ್ಪ, ಅಮ್ಮ, ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡಿ. ನಾನು ನಿಮ್ಮ ಮಗ, ನಿಮ್ಮ ಒಂದು ಪ್ರೀತಿ ಏನು ಅಂತ ನನಗೆ ಗೊತ್ತಿದೆ. ನನ್ನ ಮಗ ಓದಬೇಕು ಅಂತ ನೀವು ಬಹಳನೇ ಪ್ರಯತ್ನ ಪಟ್ರಿ. ನಿಮಗೆ ಅರ್ಧೋಗಿರೋ ಸೀರೆ ಉಟ್ಕೊಂಡ್ರಿ, ಅರ್ಧೋಗಿರೋ ಶರ್ಟ್ ಹಾಕ್ಕೊಂಡ್ರಿ, ನನಗೆ ಹೊಸ ಹೊಸ ಬಟ್ಟೆಗಳನ್ನ ತಗೊಂಬಂದು ಕೊಟ್ರಿ. ನೀವು ಅರ್ಧ ಊಟ ಮಾಡಿದ್ರಿ, ನನಗೆ ಪೂರ್ತಿ ಊಟವನ್ನು ಹಾಕಿದ್ರಿ. ನೀವು ನನ್ನನ್ನು ಚೆನ್ನಾಗೇ ನೋಡ್ಕೊಂಡ್ರಿ. ನಮ್ಮಪ್ಪನ ನಮ್ಮಮ್ಮನ ನಾನು ಹೀಗೆ ನೋಡ್ಕೋಬೇಕು ಅಂತ ನನಗನ್ನಿಸ್ತು ಖಂಡಿತವಾಗಿಯೂ. ಆದರೆ ನನ್ನೊಳಗೆ ಚಿಕ್ಕ ವಯಸ್ಸಿನಿಂದಲೂ ಒಂದು ಆಸೆ ಇತ್ತಮ್ಮ. ನಿನಗೆ ಕಾಯಿಲೆ ಬಂದಾಗ, ಅಪ್ಪನ ಕಾಯಿಲೆ ಬಂದಾಗ, ತಾತ ವಾಸಿ ಮಾಡೋಕ್ಕಾಗದೇ ಇರೋ ಕಾಯಿಲೆಯಿಂದ ಸತ್ತಾಗ, ಅಜ್ಜಿ ಕ್ಯಾನ್ಸರಿಂದ ನರಳಿ ನರಳಿ ಸತ್ತಾಗ, ಇಲ್ಲ ನಾನು ಇಷ್ಟೊಂದು ಕಷ್ಟಪಡ್ತಿರೋದು ಯಾಕೆ, ನಾನು ನಮ್ಮವ್ರನ್ನೆಲ್ಲ ಉಳಿಸ್ಕೋಬೇಕು, ನಾನು MBBS ಓದಬೇಕು, ನಾನು ಡಾಕ್ಟ್ರ್ ಆಗಬೇಕು ನನಗೆ ನಾನೇ ಅಂದ್ಕೊಂಡಿದ್ನಪ್ಪ. ಓದಿದೆ ಓದಿದೆ, ಬೇರೆ ಯಾವುದ್ರ ಬಗ್ಗೆನೂ ನಾನು ಚಿಂತೆ ಮಾಡಲಿಲ್ಲಮ್ಮ.
ಓದೋ ವಯಸ್ಸಿನಲ್ಲಿ ಹುಡುಗರು ಶೋಕಿ ಮಾಡೋದು, ಫ್ರೆಂಡ್ಸ್ಗಳು ತಿರುಗಾಡೋರು, ಸಿನಿಮಾ, ಪಬ್ಬು, ಕ್ಲಬ್ಬು ಅಂತೆಲ್ಲ ಓಡಾಡೋರಮ್ಮ. ನಾನು ಅದು ಯಾವುದಕ್ಕೂ ಹೋಗಲಿಲ್ಲ. ನನ್ನ ಇಂಟೆನ್ಷನ್ ಇದ್ದಿದ್ದು, ನನ್ನ ಗುರಿ ಇದ್ದಿದ್ದು, ನಾನು ಓದಬೇಕು, ಓದಬೇಕು, ಓದಬೇಕು ಅಷ್ಟೇ. PUC ಆಯಿತು. PUC ಆದಮೇಲೆ ನಾನು CETನಲ್ಲಿ ಇಷ್ಟೇ ರ್ಯಾಂಕ್ ತೆಗಿಬೇಕು ಅಂತ ಭಾಳನೇ ಪ್ರಯತ್ನ ಪಟ್ಟೆ. ನೋಡಿ, ನನ್ನ ದುರದೃಷ್ಟನೋ ಇಲ್ಲವೋ ಅಥವಾ ವಿಧಿ ನನ್ನ ಹಣೆಯಲ್ಲಿ ಬರೆದಿದ್ದು ಅದನ್ನೇನೋ ಗೊತ್ತಿಲ್ಲ, ಸರಿಯಾದ ಅಂಕ ಬರಲಿಲ್ಲ. MBBS ಬೇಕಾದಷ್ಟು ನನಗೆ ರ್ಯಾಂಕಿಂಗ್ ಬರಲಿಲ್ಲ. ಗೌರ್ಮೆಂಟ್ ಕೋಟಾದಲ್ಲೇ ಸೀಟ್ ತಗೋಬೇಕಿತ್ತು. ಯಾಕಂದರೆ ನನ್ನ ಕೆಪಾಸಿಟಿ ನನಗೆ ಗೊತ್ತಿತ್ತು. ನನ್ನಿಂದ ನಾನು ಓದಬೇಕು ಅಂದರೆ ಒಂದು MBBS ಮುಗಿಸೋದ್ರೊಳಗೆ ಕೋಟಿಗಟ್ಟಲೆ ಖರ್ಚಾಗುತ್ತೆ. ಆ ಕೋಟಿಗಟ್ಟಲೆ ಕೊಡೋದಕ್ಕೆ ನನ್ನ ಅಪ್ಪ ನನ್ನಮ್ಮ ದೊಡ್ಡ ಶ್ರೀಮಂತರಲ್ಲ, ಬಡತನದಲ್ಲಿದ್ದರೂ ಪ್ರೀತಿಯಿಂದ ಸಾಕಿದ್ದಾರೆ. ಅದಷ್ಟೇ ಅವರ ಆಸ್ತಿ. ಪ್ರೀತಿ ವಿಶ್ವಾಸದಿಂದ ಬದುಕಿರುವ ನಾನು ಇವತ್ತು ಅಪ್ಪ ನನಗೆ ಕೋಟಿ ಬೇಕು ಅಂತ ಅಂದರೆ ಅಪ್ಪ ಎಲ್ಲಿ ತಾನೇ ತರ್ತಾರೆ? ಇರೋ ಆಸ್ತಿ ಎಲ್ಲ ಮಾರಿದ್ರು, ಜಮೀನೆಲ್ಲ ಮಾರಿದ್ರು 20-30 ಲಕ್ಷ ನಮಗೆ ಬರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಕೋಟಿಗಟ್ಟಲೆ ನಾನು ಎಲ್ಲಿಂದ ತರಲಿ? ಗೌರ್ಮೆಂಟ್ ಸೀಟ್ನೇ ತಗೋಬೇಕು ಅಂತ ಮತ್ತೆ ಮತ್ತೆ ಓದಿ ಅರೆ ಹುಚ್ಚನಾಗ್ಬಿಟ್ಟಿದ್ದೆ ಅಮ್ಮ. ಆದರೆ ನಾನು ಅಂದ್ಕೊಂಡಿದ್ದು ಯಾವುದೂ ಆಗಲೇ ಇಲ್ಲ. ಇನ್ನು ಹಾಗೆ ಇದ್ರೆ ಆಗೋದಿಲ್ಲ ಅಂತ B.Ed ಮಾಡಿದೆ. B.Ed ಮಾಡಿ MScನೂ ಮಾಡಿದೆ. ನನಗೆ ಒಂದು ಕಡೆ ಶಿಕ್ಷಕ ವೃತ್ತಿಗೆ ಹೋಗಬೇಕು ಅನ್ನೋ ಕನಸೇನೋ ಇತ್ತು. ಆದರೆ ಅದಕ್ಕಿಂತಲೂ ಹೆಚ್ಚಿನದಾಗಿ ಪದೇ ಪದೇ ನನ್ನನ್ನು ಕಾಡ್ತಾ ಇದ್ದದ್ದು ನಾನೊಬ್ಬ ಡಾಕ್ಟ್ರ್ ಆಗಬೇಕು, ನಾನೊಬ್ಬ ಡಾಕ್ಟ್ರ್ ಆಗಬೇಕು, ನಾನೊಬ್ಬ ಡಾಕ್ಟ್ರ್ ಆಗಬೇಕು ಅನ್ನೋದಷ್ಟೇ. ಯಾವಾಗ ನನ್ನ ಮನಸ್ಸಿನಲ್ಲಿ ಅದು ಬಲವಾಗಿ ಬೇರೂರು ಬಿಡ್ತೋ ನನಗೆ ಬೇರೆ ಯಾವುದ್ರ ಬಗ್ಗೆನೂ ಚಿಂತೆ ಇರಲಿಲ್ಲ. ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂದರೆ ನಿಮ್ಮ ನೋವೇ ನಿಮಗೆ 108, ನಿಮ್ಮ ಸಮಸ್ಯೆನೇ ನಿಮಗೆ 10ರಷ್ಟಿತ್ತು. ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದಾನೆ, ಇಡೀ ಊರಿಗೆ ಹೇಳ್ಕೊಂಬರ್ತಾಯಿದ್ರಿ. ಇವತ್ತಲ್ಲ ನಾಳೆ ಡಾಕ್ಟ್ರ್ ಆಗ್ತಾನೆ ಹೇಳ್ತಾಯಿದ್ರಿ. ನಾನು ಕೇಳಿಸ್ಕೊಳ್ತಾ ಇದ್ದೆ. ಯಾಕಂದರೆ ನಾನೇ ನಿಮ್ಮ ಹತ್ರ ಹತ್ತಾರು ಬಾರಿ ಹೇಳಿದ್ದೆ, ಅಮ್ಮ ನಾನು ಡಾಕ್ಟ್ರ್ ಆಗ್ತೀನಿ, ಅಪ್ಪ ನಾನು ಡಾಕ್ಟ್ರ್ ಆಗ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ. ನನ್ನ ಮೇಲೆ ಬೆಟ್ಟದಷ್ಟು ಕನಸಿತ್ತಲ್ವ ನಮ್ಮ ನಿಮಗೂ. ಅಪ್ಪ ನೀವು ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ರಿ, ನನ್ನ ಒಂದು ಕನಸಿಗೋಸ್ಕರ ನಿಮ್ಮ ಜೀವನೇ ತೇದ್ರಿ. ಅಂಥದ್ರಲ್ಲಿ ನಾನು ಏನೂ ಮಾಡದೆ ಹಾಗೆ ಉಳಿದುಬಿಟ್ನಲ್ಲ ಅನ್ನೋ ನೋವು ನನ್ನಲ್ಲಿ ಕಾಡ್ತಲೇ ಇತ್ತು. ಪರವಾಗಿಲ್ಲ ಬಿಡು, ಡಾಕ್ಟ್ರೇ ಆಗಬೇಕು ಅಂತೇನಿಲ್ಲ, ನೀನು ಏನಾದರೂ ಮಾಡು, ಚೆನ್ನಾಗಿರು ಮಗ, ನೀವು ಅಂದ್ರಿ, ಅಮ್ಮನೂ ಅಂದರು. ಆ ಕ್ಷಣ ನನಗನ್ಸಿದ್ದು, ನನ್ನ ಸಾಮರ್ಥ್ಯ ಇಷ್ಟೇನಾ? ಈ ಜಗತ್ತಲ್ಲಿ ನಾನು ಸಾಧಿಸೋಕ್ಕಾಗದೇ ಇರೋದು ಏನೂ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ನಾನು ಏನನ್ನೂ ಸಾಧಿಸೋಕ್ಕಾಗೋದಿಲ್ಲ ಅನ್ನೋದು ಈ CET rank ತೀರ್ಮಾನ ಮಾಡಿಬಿಡ್ತಾ ಬಹಳನೇ ಕಾಡ್ತಮ್ಮ. ಹಾಗಿದ್ದು ನಿಮಗೆ ಬೇಜಾರು ಮಾಡಬಾರ್ದು ಅಂತ MSc ಓದಿದೆ. ಪದೇ ಪದೇ ನಾನು ಏನೇ ಓದಿದ್ರೂ ಕೂಡ ನನ್ನೊಳಗೆ ನೀನೊಬ್ಬ ಡಾಕ್ಟ್ರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಆ ಒಂದು ಭಾವನೆ ಮಾತ್ರ ಬದಲಾಗಲೇ ಇಲ್ಲ.
ಒಲ್ಲದ ಮನಸ್ಸಿನಿಂದ ಒಂದೆರಡು ಕಡೆ ಕೆಲಸಕ್ಕೂ ಹೋದೆ. ಆದರೆ 2 ತಿಂಗಳು ಕೂಡ ನನಗೆ ಕೆಲಸ ಮಾಡೋಕ್ಕಾಗಲಿಲ್ಲ. ಕ್ಷಮಿಸಿ ಅಮ್ಮ, ನನ್ನ ಆಸೆನ ಪೂರ್ಣಗೊಳಿಸೋಕ್ಕಾಗದೇ ಇರೋನು, ನಿಮ್ಮ ಆಸೆನ ಪೂರ್ಣಗೊಳಿಸದೆ ಹಾಗೆ ಇರೋನ್ನ ನೀವು ಮಗ ಅಂತ ಒಪ್ಕೋಬಹುದು. ಆದರೆ ನಿಮ್ಮ ಒಂದು ಆಸೆಗೆ ತಣ್ಣೀರು, ಆದರೆ ನಿಮ್ಮ ಒಂದು ಕನಸಿಗೆ ನಾನು ತಣ್ಣೀರು ಎರಚ್ಬಿಟ್ಟೆ ಅನ್ನೋ ಭಾವನೆಯನ್ನು ನನ್ನ ಕಾಡ್ತಾ ಇದೆ. ನಿಮ್ಮ ಮಗ ಇವತ್ತು ಕೆಟ್ಟ ನಿರ್ಧಾರ ತಗೊಳ್ತಿದ್ದಾನೆ, ನಿಮ್ಮಿಂದ ದೂರವಾಗ ನಿರ್ಧಾರವನ್ನು ತಗೊಳ್ತಾ ಇದ್ದಾನೆ. ನನಗೆ ದೂರ ಆಗಬೇಕು ಅಂತೇನಿಲ್ಲ, ಆದರೆ ಇಡೀ ಸಮಾಜ ನನ್ನನ್ನು ನೋಡಿ ಅಣಕಿಸ್ತಾ ಇರೋ ಥರ ಅನ್ನಿಸ್ತಾ ಇದೆ, ಕೇಕೆ ಹಾಕಿ ನಗ್ತಾ ಇರೋ ಥರ ಅನ್ನಿಸ್ತಾ ಇದೆ. ನಿನಗಿಷ್ಟೇನೇನೋ, ಏನೋ ಮಾಡ್ತೀನಿ ಅಂದೆ, ಇದನ್ನೇನೋ ನೀನು ಮಾಡಿದ್ದು ಅಂತ ನನ್ನನ್ನು ಹೀಯಾಳಿಸಿ ಕುಹುಕವಾಗಿ ನಗ್ತಾ ಇರೋದು ನನ್ನ ಕಿವಿಗೆ ಬಂದು ಅಪ್ಪಳಿಸ್ತಾ ಇದೆ. ತಡೆಯೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾಳೆ ಬೆಳಗ್ಗೆ ನನ್ನ ದೇಹದಲ್ಲಿ ನನ್ನ ಜೀವ ಇರೋದಿಲ್ಲ, ಆದರೆ ನಿಮ್ಮ ನೆನಪಲ್ಲಿ ನಾನಿರ್ತೀನಿ. ಅಮ್ಮ, ಇದೊಂದು ಬಾರಿ ಕ್ಷಮಿಸಿ. ಮುಂದಿನ ಜನ್ಮ ಅನ್ನೋದೇನಾದರೂ ಇದ್ದರೆ ನಾನು ಖಂಡಿತವಾಗಿಯೂ ನಿನ್ನ ಹೊಟ್ಟೆಲೇ ಹುಡ್ತೀನಿ, ಅಪ್ಪನ ಮಗನಾಗೇ ಹುಡ್ತೀನಿ. ಅಪ್ಪ ಅಂದುಕೊಂಡ ಹಾಗೆ ನಾನು ಎಲ್ಲವನ್ನೂ ಸಾಧನೆ ಮಾಡ್ತೀನಿ. ದಯಮಾಡಿ ನನ್ನನ್ನು ಕ್ಷಮಿಸ್ಬಿಡಿ. ಹೀಗೆ ಹೇಳಿದವನೇ ಕೊರಳಿಗೆ ನೇಣನ್ನು ಒಡ್ಡಿದ್ದ. ಯಾವಾಗ ಇಷ್ಟೆಲ್ಲವೂ ಮಾತುಕತೆ ನಡೆದಿದೆ, ಯಾವಾಗ ಆ ಡೈರಿಯನ್ನು ಪೊಲೀಸ್ ಓದಿ ಮುಗಿಸಿದ್ರೋ ಸುತ್ತಲಿದ್ದವರ ಕಣ್ಣಲ್ಲಿ ಕಣ್ಣೀರು. ಈ ಮೊದಲು ಬಾಯಿಗೆ ಬಂದಂತೆ ಮನಸ್ಸಿಗೆ ಬಂದಂತೆ ಮಾತನಾಡ್ಕೊಳ್ತಾ ಇದ್ದವರೆಲ್ಲ ಆತನ ಇವಾಗ ಅವನ ಸ್ಥಿತಿಯನ್ನು ಕಂಡು, ಅವನ ಮನಸ್ಥಿತಿಯನ್ನು ಕಂಡು ಪಾಪ ಆ ಹುಡುಗ ಅದೆಷ್ಟು ನೋವನ್ನು ಪಟ್ಟಿದ್ದಾನೋ ಅಂತ ಕಣ್ಣಲ್ಲಿ ನೀರನ್ನು ಹಾಕಿದ್ರು. ಏನು ಪ್ರಯೋಜನ? ಮಾತನಾಡಬೇಕಾದ್ರೆ ಅದರ ಬಗ್ಗೆ ಅರಿವಿರಬೇಕು. ಅಥವಾ ಒಬ್ಬ ಹುಡುಗ ಸಾಧನೆ ಮಾಡ್ತಿದ್ದಾನೆ ಅಂದರೆ ಅವನಿಗೆ ಬೆನ್ನು ತಟ್ಟೋ ಸ್ಥೈರ್ಯ ಇರಬೇಕು ಮತ್ತು ಬೆನ್ನು ತಟ್ಟುವಂತಹ ಮನಸ್ಥಿತಿ ಇರಬೇಕು. ಇಲ್ಲದೆ ಹೋದರೆ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುತ್ತವೆ.